ತರುಬು ಇದ್ದರೆ ಹುರುಬು ನಿಂತಿತೆ ಎಂಬ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಹೀಗಿದೆ. ಗಾದೆ ಮಾತು ತರುಬು ಇದ್ದರೆ ಹುರುಬು ನಿಂತಿತೆ. ಪದಗಳ ಅರ್ಥ. ತರುಬು ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಲ, ಶಕ್ತಿ, ಸಾಮರ್ಥ್ಯ, ಕೌಶಲ್ಯ ಅಥವಾ ಅವಕಾಶ ಎಂಬರ್ಥದಲ್ಲಿ ಬಳಸಲಾಗುತ್ತದೆ. ಕೆಲವೊಮ್ಮೆ ಆಹಾರ ಅಥವಾ ಆಸರೆ ಎಂಬರ್ಥವೂ ಬರಬಹುದು. ಆದರೆ ಇಲ್ಲಿ ಸಾಮರ್ಥ್ಯ ಅಥವಾ ಬಲ ಹೆಚ್ಚು ಸೂಕ್ತ. ಹುರುಬು ಬಯಕೆ, ಆಸೆ, ಇಚ್ಛೆ, ಲವಲವಿಕೆ ಅಥವಾ ಉತ್ಸಾಹ. ನಿಂತಿತೆ ನಿಲ್ಲುತ್ತದೆಯೇ? ಪ್ರಶ್ನಾರ್ಥಕ. ಸರಳ ಅರ್ಥ. ಸಾಮರ್ಥ್ಯ ಅಥವಾ ಬಲ, ಅವಕಾಶ ಇದ್ದರೆ ಬಯಕೆ ಅಥವಾ ಆಸೆ, ಉತ್ಸಾಹ ನಿಲ್ಲುತ್ತದೆಯೇ? ಸಂಪೂರ್ಣ ವಿಸ್ತರಣೆ ಮತ್ತು ಭಾವಾರ್ಥ. ಈ ಗಾದೆ ಮಾತು ಮನುಷ್ಯನ ಸಹಜ ಸ್ವಭಾವ ಮತ್ತು ಮಹತ್ವಾಕಾಂಕ್ಷೆಯನ್ನು ಸೂಚಿಸುತ್ತದೆ. ಒಂದು, ಸಾಮರ್ಥ್ಯ ಮತ್ತು ಆಸೆಗಳ ಸಂಬಂಧ. ಒಬ್ಬ ವ್ಯಕ್ತಿಗೆ ಏನನ್ನಾದರೂ ಸಾಧಿಸುವ ಸಾಮರ್ಥ್ಯ, ತರುಬು ಇದ್ದಾಗ ಅವನಲ್ಲಿ ಅದನ್ನು ಮಾಡುವ ಅಥವಾ ಮತ್ತಷ್ಟು ಹೆಚ್ಚು ಸಾಧಿಸುವ ಆಸೆ, ಹುರುಬು ಎಂದಿಗೂ ಕಡಿಮೆಯಾಗುವುದಿಲ್ಲ ಅಥವಾ ನಿಲ್ಲುವುದಿಲ್ಲ. ಎರಡು, ತೃಪ್ತಿ ಇಲ್ಲದಿರುವಿಕೆ. ಮನುಷ್ಯನು ಮೂಲತಃ ಅತೃಪ್ತಜೀವಿ. ಒಂದು ಸಾಧನೆಯನ್ನು ಮಾಡಿದ ನಂತರ ಅಥವಾ ಒಂದು ಬಯಕೆಯನ್ನು ಈಡೇರಿಸಿಕೊಂಡ ನಂತರ ಅವನಿಗೆ ಮತ್ತೊಂದು ದೊಡ್ಡ ಬಯಕೆ ಹುಟ್ಟುತ್ತದೆ. ಶಕ್ತಿ ಇರುವವರೆಗೆ ಹೊಸ ಹೊಸ ಕೆಲಸಗಳನ್ನು ಮಾಡಲು ಅಥವಾ ಹೆಚ್ಚು ಸಂಪಾದಿಸಲು ಆಸೆ ಇದ್ದೇ ಇರುತ್ತದೆ. ಮೂರು, ಉತ್ಸಾಹದ ಮೂಲ. ಇಲ್ಲಿ ತರುಬು ಎಂದರೆ ಉತ್ಸಾಹಕ್ಕೆ ಬೇಕಾದ ಮೂಲಭೂತ ಅವಶ್ಯಕತೆ ಅಥವಾ ಬಲ ಎಂದು ಭಾವಿಸಿದರೆ, ಆ ಬಲ ಅಥವಾ ಅನುಕೂಲತೆ ಇರುವವರೆಗೆ ಆ ಕೆಲಸದ ಮೇಲಿನ ಲವಲವಿಕೆ ಅಥವಾ ಉತ್ಸಾಹ ನಿರಂತರವಾಗಿರುತ್ತದೆ ಎಂದು ಅರ್ಥೈಸಬಹುದು. ಸಾರಾಂಶ: ಒಬ್ಬ ವ್ಯಕ್ತಿಗೆ ಒಂದು ಕೆಲಸವನ್ನು ಮಾಡುವ ಅವಕಾಶ, ಶಕ್ತಿ ಅಥವಾ ಸಾಮರ್ಥ್ಯ ದೊರೆತರೆ ಆ ಕೆಲಸವನ್ನು ಮುಂದುವರೆಸುವ, ಮತ್ತಷ್ಟು ಸಾಧಿಸುವ ಅಥವಾ ಬೇರೊಂದು ಹೊಸ ವಿಷಯವನ್ನು ಸಾಧಿಸುವ ಆಸೆ, ಉತ್ಸಾಹವು ಎಂದಿಗೂ ನಿಂತು ಹೋಗುವುದಿಲ್ಲ. ಮನುಷ್ಯನ ಆಕಾಂಕ್ಷೆಗಳು ಸತತವಾಗಿ ಮುಂದುವರಿಯುತ್ತಲೇ ಇರುತ್ತವೆ.